ಹಲೋ, ಹೇಳಿ ಸರ್ ಈಗ.
ನಮ್ಗೆ ಅದೇ ಪ್ರಶ್ನೆ ಹೇಳ್ಬೇಕು ಅಂದ್ರೆ ನಮ್ದು ಸಂಘ ನಾವು ಎರಡ್ ಸಾವಿರದ ಹದಿಮೂರರಲ್ಲಿ ಕಟ್ತಾ ಇದ್ದು, ಆಗ್ಲಿಂದ ಮಾಡಿದ್ದು ಸಂಘ ಸುಮಾರು ವರ್ಷದಿಂದ ಕಟ್ಟು ತಗೊಳ್ಳೋದು ಮಾಡೋದು ಮಾಡ್ತಾ ಇದ್ದು.
ಹಾಂ ಸರ್. ಹಾಂ ಹಾಂ ಹಾಂ
ಈಗ ನಮ್ ತಾಯಿಗೆ ತುಂಬಾ ತೊಂದರೆ ಆಗಿ ಹುಷಾರಿಲ್ದಲೆ ಕೈಕಾಲು ಸ್ಟ್ರೋಕ್ ಹೊಡೆದಿತ್ತು.
ಹಾಂ ರೀ.
ಆ ಇದ್ರಲ್ಲೂ ನಾನು ಕಟ್ಕೊಂಡು ಬಂತಾ ಇದ್ದೆ. ಲಾಸ್ಟ್ ಅಲ್ಲಿ ಚಿನ್ನೇನು ಅಡ ಮಾಡಿ ಅದನ್ನು ಕಟ್ಟಿದೀನಿ.
ಹಾಂ ರೀ.
ಲಾಸ್ಟ್ ಅಲ್ಲಿ ತೀರಾ ಕಟ್ಟಕ್ ದುಡ್ಡಿಂದ ತೊಂದರೆ ಇದ್ದ ಟೈಮ್ನಲ್ಲಿ ಕಟ್ಟಕ್ ಆಗಲ್ಲ ಅಂದ್ಬಿಟ್ಟು ನಾನು ಇವ್ರಿಗೆ ಹೇಳ್ದೆ.
ಹಾಂ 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 ಹ್ಞೂ ರೀ.
ಆ ಪ್ರಶ್ನೆ
ನಿಮ್ಮದು ಅದೇ ನಿಮ್ಮದು ಅದೇ ಜಿಲ್ಲೆ ಯಾವುದು ನಿಮ್ಮದು?
ಹಾಸನ ಜಿಲ್ಲೆ.
ಹಾಸನ ಜಿಲ್ಲೆನಾ? ಓಕೆ ಓಕೆ. ಹಾಂ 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 ಹ್ಞೂ
ಹ್ಮ್ ಅಂತ ನಾವು ಕಟ್ಟಕ್ಕಾಗಲ್ಲ ಅಂದ್ಬಿಟ್ಟು ಒಂದ್ ವಾರ ಇದ್ದಂಗೆ ಮೆಸೇಜ್ ಕೊಟ್ಟೆ. ಈ ವಾರ ಕಟ್ಟಕ್ ಬರೋದ್ರೆ ಕಟ್ಟಕ್ಕಾಗಲ್ಲ ಅಂದ್ಬಿಟ್ಟು ಮೆಸೇಜ್ ಕೊಟ್ಟೆ.
ಹ್ಞೂ ಹ್ಞೂ ರೀ.
ಆಮೇಲೆ ಒಂದ್ ವಾರ ಎರಡು ವಾರ ಕೇಳಿಲ್ಲ, ಸುಮ್ಕೆ ಆದ್ರು ಇನ್ನು ಕಟ್ ಕಟ್ಟಸ್ತಾನ ಅಂದ್ಬಿಟ್ಟು.
ಹ್ಞೂ ರೀ.
ಆಮೇಲೆ ಆಮೇಲೆ ತಿರ್ಗಾ ಬಂದು ಮನೆ ಎಲ್ಲ ಕೇಳೋರು ಕಟ್ಬೇಕು ಕಟ್ಬೇಕು ಅಂತ. ನಾವ್ ಕಟ್ಟಕ್ಕಾಗಲ್ಲ, ನಾವ್ ಹಿಂಗೈತೆ ಪರಿಸ್ಥಿತಿ ಅಂತೆಲ್ಲ ಹೇಳ್ದು.
ಹಾಂ ಅದು ಹೌದು. ಹಾಂ
ಹೇಳಿದ್ಮೇಲೆ ಅವ್ರು ಇನ್ನೊಬ್ರಿಗೆ ಅಲ್ಲಿ ಸಂಘದಲ್ಲಿ ಇದ್ದವ್ರಿಗೆ ಮಗಳು ಮದುವೆ ಇತ್ತು ಒಬ್ರದ್ದು.
ಹ್ಞೂ ರೀ.
ಅವ್ರ ಮದುವೆಗೆ ಸಾಲ ತಗೋಬೇಕಾಯ್ತು ಅವರು.
ಹೌದು ಹೌದು. ಹಾಂ ಹಾಂ
ಅವ್ರ ಸಾಲ ತಗೋಬೇಕು ಅಂದ್ರೆ ನೀನ್ ಕಟ್ಟು, ಕಟ್ಲಿಲ್ಲ ಅಂದ್ರೆ ನೀನು ಮನೆ ಮಾರು, ಜಮೀನ್ ಮಾರು, ಇಲ್ಲ ಮನೇಲಿ ಇರೋದು ಗಾಡಿ ಒಂದೇ ಇದೆ ಗಾಡಿ ಮಾರಾಕು, ಇಲ್ಲ ನಿಮ್ ತಾಯಿನ ಆಶ್ರಮ ತಗ ಬಿಸಾಕ್ಬಿಟ್ಟು ಎಲ್ಲ ಸತ್ರ ಸಾಯ್ತಾರೆ, ಏನು ಎಲ್ಲಾರು ಉಪ್ಪಿನಕಾಯಿ ಹಾಕಿ ಬಿಡಿಸ್ತಾರ, ಅವ್ರನ್ನ ನೋಡ್ಕೊಂಡ್ ನೀನ್ ಕುತ್ಕೋಬೇಕಾ, ಕಟ್ಟು ನಮ್ ಅಂತಾರ.
ಹಾಂ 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 ರೀ. ಹಾಂ ರೀ. ಹಾಂ ರೀ.
ಈ ತರ ಎಲ್ಲ ನಮ್ಗೆ ಟಾರ್ಚರ್ ಕೊಟ್ರು.
ಹಾಂ ಹಾಂ
ಅದೆಲ್ಲ ವಿಡಿಯೋ ಮಾಡ್ದೆ, ವಿಡಿಯೋ ಮಾಡ್ಬಿಟ್ಟು ಎಲ್ಲರಿಗೂ ಇದ್ರಲ್ಲಿ ಹಾಕ್ತೆ ಮಾಮೂಲಿ. ಇವ್ರ ಜಯಂತರ್ ಇವ್ರಿಗೆಲ್ಲ ಕೊಟ್ಟಲ್ಲಿ ಮಂಗಳೂರು ಇದ್ರ ಅವ್ರು ಸರಿ, ಅವ್ರು ಗಿರೀಶ್ ಅಣ್ಣವ್ರಿಗೆ ಅವರೆಲ್ಲ ಕೊಟ್ಟಕ್ಕೆ ಅವರು ವಿಡಿಯೋ ಮಾಡ್ಬಿಟ್ಟು ಹಾಕೋರು ಯೂಟ್ಯೂಬ್ ಅಲ್ಲಿ.
ಹಾಂ ರೀ ಸರ್. ಹಾಂ ರೀ. ಹೌದು, ಓಕೆ ಓಕೆ.
ಅದನ್ನು ಬಂದ್ರೆ ವಿಡಿಯೋನ ಇವ್ರಿಗೆ ಎಲ್ಲರಿಗೂ ಪ್ರಚಾರ ಮಾಡಿದ್ದೀನಿ. ಇದು ನೋಡಿದ್ರು, ನೋಡಿದ್ಮೇಲೆ ಸಂಘದವ್ರ ಮೀಟಿಂಗ್ ಅವ್ರು ಕರೆದು ಅವ್ರನ್ನ, ಅವ್ರ ಸಂಘದ ಬಾಕಿಯವ್ರು ಇದ್ದಾರಲ್ಲ ಅವ್ರನ್ನ ಕರೆದು ಅವ್ರಿಗೆ ಕೇಳೋರು, ವಿಡಿಯೋ ಎಲ್ಲ ಹಾಕೋರಲ್ಲ ನಮ್ಗೆ ಅನ್ಬಿಟ್ಟು ನಮ್ ಜಗಳ ಮಾಡಕ್ಕೆ ಇವ್ರನ್ನ ಕೇಳವ್ರೆ.
ಹ್ಞೂ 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 ರೀ. ಹ್ಞೂ ಹ್ಞೂ ರೀ.
ಅವ್ರು ಸಂಘದ ಮ್ಯಾನೇಜ್ಮೆಂಟ್ ಮಾಡೋರು ಒಂದು, ನೀವು ಅವ್ರ ಜಗಳ ಆಡಿದ್ರೆ ಇದ್ ಮಾಡಿದ್ರೆ ನಾವು ಜವಾಬ್ದಾರಲ್ಲ ಸಂಘದವರು, ನೀವು ಹೋಗಿ ಜಗಳ ಆಡಿದ್ರೆ ನಿಮ್ ಇಷ್ಟ, ನೀವು ಆಡ್ಬೇಡಿ ಅಂದ್ಬಿಟ್ಟು ಅವ್ರಿಗೆ ಮೆಸೇಜ್ ಕೊಟ್ಬಿಟ್ಟು ಹೋಗವ್ರೆ.
ಹಾಂ ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಇವ್ರ ವಿಡಿಯೋ ಎಲ್ಲ ಹಾಕೋದು ಗೀಕೋದು ಅವ್ರು ಇವ್ರು ಜಗಳ ಆಡ್ರೆ ವಿಡಿಯೋನೇ ನೋಡವ್ರೆ. ಅದ್ ನೋಡಿದ್ರು ನಮ್ ತಕ್ ಬರ್ತಾ ಇಲ್ಲ ಈಗ. ಯಾಕೆಂದ್ರೆ ಅವ್ರ ಸಂಘದಿಂದ ಅವ್ರಿಗೆ ಹೇಳ್ಕೊ ಕೊಟ್ಬಿಟ್ಟವ್ರೆ, ಈ ಜಗಳ ಏನಾರು ಆಯ್ತು ಅಂದ್ರೆ ನಾವು ಜವಾಬ್ದಾರ ಅಲ್ಲ ಅಂತ ಹೇಳ್ಬಿಟ್ಟವ್ರೆ.
ಹ್ಞೂ ರೀ. ಹ್ಞೂ ರೀ. ಹಾಂ ರೀ.
ಅವ್ರು ನಮ್ ಕಿವಿ ಕೇಳ್ಸಂಗೆ ಹೇಳ್ಕೊಂಡು ಹೋದ್ರು. ಇವ್ರು ಜವಾಬ್ದಾರ ಹಾಕಲ್ಲ ಅಂತಾರೆ ಸಂಘದವ್ರು, ನಾವೇನ್ ಮಾಡಕ್ಕಾಯ್ತದೆ ಅನ್ಕೊಂಡು ಅವ್ರ.
ಹೌದು ಹೌದು. ಏನಿಲ್ಲ ಸರ್, ಏನಿಲ್ಲ sir, R B I permission ಕೇಳಿ, ಆರ್ ಬಿ I permission ಇದೆಯಾ ಅಂತ ಕೇಳಿ.
ಹಾ
ಕೊಟ್ಟಿದ್ದಾರೆ, ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ. ಸಂಘದಿಂದ ಲೋನ್ ಕೊಟ್ಟಿದ್ದಾರೆ, ನಾವು ತಗೊಂಡಿರೋದು ನಿಜ. ಆದ್ರೆ ಕಟ್ಟಣ, ಓಕೆ ಕಟ್ಟಣ.
ನಿಜ ನಿಜ. ಹ್ಮ್
ಆದ್ರೆ ಈ ಅಧಿಕಾರ ಕೊಟ್ಟವ್ರು ಯಾರು ಅವರಿಗೆ? ರೌಡಿ ಜಮ್ ಮಾಡು, ರೌಡಿ ಜಮ್ ಮಾಡು, ವಸೂಲಿ ಮಾಡು ಅಂತ ಅಧಿಕಾರ ಕೊಟ್ಟವರು ಎಲ್ಲಿ ರೇಟಿಂಗ್ಸ್ ಇದೆ ಇದೆ ಅವ್ರಿಗೆ ತೋರಿಸ್ಬೇಕಲ್ಲ.
ಹಾ ಅದೇ ಇಲ್ಲ, ಅದೇ ತೋರಿಸ್ಬೇಕು. ಅದೇ ಇಲ್ಲ, ವಯಸ್ಸಾಗಿ ಹುಷಾರಿಲ್ದ ಪರಿಸ್ಥಿತಿಲಿ ಇರೋರ್ನ ಅವ್ರು ಆಶ್ರಮ ಆಶ್ರಮ ಸೇರ್ಸು ಸತ್ರ ಸಾಯ್ತಾರೆ, ಉಪ್ಪಿನಕಾಯಿ ಹಾಕೊಂಡ್ ತಿಂತಾರ ಮಡಿಕೊಂಡು ಅಂತ ಕೇಳೋ ಮಾತು ಬರ್ತದಲ್ಲ, ಯಾವ ಬರ್ತದ?
ಹಾ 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 ಇದಕ್ಕೆ ಅಧಿಕಾರ ಕೊಟ್ಟವ್ರು ಯಾರು?
ಹ್ಮ್ ಎತ್ತು ತಾಯಿನ ಸಾಯ್ಸು ಅಂತೆಲ್ಲ ಹೇಳ್ತವ್ರೆ, ಸಾಯ್ಸಕ್ ಬರ್ತದ?
ಹಾ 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 ಹಾ
ಎಕುಟಾಗಿ ಸಾಯಿಸ್ಬಿಟ್ಟು ಇವ್ರಿಗೆ ಸಾಲ ಕಟ್ಬೇಕಂತೆ.
ಅದೇ ಅದೇ ಸರ್, ಈಗ ಒಂದ್ ನಿಮಿಷ ಕೇಳಿ, ನೀವು ಏನ್ ಮಾಡಕ್ ಗೊತ್ತಾ, ಲೋನ್ ಕೊಟ್ಟಿದಾರಲ್ಲ, ಲೋನ್ ನಂಬರ್ ಕೇಳಿ ನೀವು.
ಅದೇ ಫಸ್ಟ್ ನಮ್ಗೆ ಈ ಮಾಹಿತಿ ಗೊತ್ತಿತ್ತಲ್ಲ ಅಂತವ್ರು ಗೊತ್ತಿಲ್ಲ ಟೈಮಲ್ಲಿ ನಮ್ಗೆ ಆ ವಿಡಿಯೋ ಬಂದಿದ್ ಮಾಡಿದ್ದು ನಾನು.
ಹಾ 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 ಈಗ ನಿಮ್ದು ಐಡಿಯಾ ಐಡಿಯಾ ಮಾಡಿ ಅಣ್ಣ, ನಿಮ್ಮ ಹಾಸನ ಜಿಲ್ಲೆಯವರಿಗೆ ನಿಮಗೆ ಗೊತ್ತಿದ್ದ ಹಾಗೆ ಪ್ರತಿಯೊಬ್ಬರಿಗೂ ತಿಳಿಸ್ರಿ.
ಹೇಗೆ ಈ ಹೋರಾಟದ ಸ್ವಲ್ಪ ಗೊತ್ತಿರಲ್ಲ ನಮ್ಗೆ.
ಏನಿಲ್ಲ, ಹಾ ಹಾ ತಿಳಿಸ್ರಿ.
ತಿಳಿಸ್ತಾ ಇದೀನಿ ಸರ್.
ಲೋನ್ ನಂಬರ್ ಕೇಳಿ, ಅಕೌಂಟ್ ನಂಬರ್ ಕೇಳಿ, ಲೋನ್ ನಂಬರ್ ಕೇಳಿ.
ಹ್ಮ್ ಹ್ಮ್
ಈಗ ನೀವು ಯಾವ್ದಾದ್ರು ಒಂದು ಫಂಕ್ಷನ್ ಹೋಗಿರ್ತೀರಾ, ಅಥವಾ ಒಂದು ಮ್ಯಾರೇಜಿಗೆ ಹೋಗಿರ್ತೀರಾ, ಅಥವಾ ಯಾವ್ದಾದ್ರು ತೀರ್ಕೊಂಡಿರ್ತಾರೆ ಅಲ್ಲಿ ಹೋಗಿರ್ತೀರಾ, ಅವ್ರು ನಿಮಗೆ ಕಾಲ್ ಮಾಡ್ತಾರೆ, ಏ ನಾವು ಸಂಘದವರು ಅಂತ.
ಹೌದು ಹಾ ಹಾ ಹಾ
ಗೂಗಲ್ ಪೇ ಇದೆ, ಡಿಜಿಟಲ್, ಈಗೆಲ್ಲ ಡಿಜಿಟಲ್ ಎಲ್ಲ ಬಾರಿ ಫಾಸ್ಟ್ ಇದೆಯಲ್ಲ, ಫೋನ್ ಪೇ ಇದೆ, ಗೂಗಲ್ ಪೇ ಇದೆ, ಎಲ್ಲ ಇದೆ.
ಹಾ ಹಾ
ಆ ಲೋನ್ ನಂಬರ್ ಕೊಟ್ಬಿಟ್ರೆ ನಿಮ್ಮ ಹತ್ರ ಹಣ ಇಲ್ಲಿದ್ರು ಬೇರೆಯವ್ರ ಮೊಬೈಲ್ ಇಂದ ಹಣ ಹಾಕ್ಬೋದು ಆ ಲೋನ್ ನಂಬರ್ಗೆ.
ಹಾ ಹಾ ಆಗ್ತದೆ.
ಹಣ ನಾನು ನಿನಗೆ ಕ್ಯಾಶ್ ಕೊಡ್ತೀನಿ, ಈ ನಂಬರ್ಗೆ ಫೋನ್ ಪೇ ಮಾಡೋಣ ಅಂತ ಹೇಳಿದ್ರೆ ಅವ್ರು ಲೋನ್ ನಂಬರ್ ಕೊಟ್ಟಿರ್ತಾರಲ್ಲ, ನೀವು ಯಾರ ಮೊಬೈಲ್ನಾಗಿಂದನಾದ್ರು ಅವ್ರಿಗೆ ಡೌನ್ ಪೇಮೆಂಟ್ ಮಾಡಿದ್ರೆ, ಇದು ಲೋನ್ ಕಟ್ಟಿದ್ರೆ, ಡೌನ್ ಪೇಮೆಂಟ್ ಅಂತ ನೀವು ಮಾಡಿಬಿಟ್ರೆ ನೀವು ಏನಾಗುತ್ತೆ, ಆ ಲೋನ್ ನಂಬರ್ ಕೊಟ್ಟಿರ್ತಾರಲ್ಲ, ಯಾವುದೇ ವ್ಯಕ್ತಿ ಮಾಡಿದ್ರು ಕೂಡ
ಹಾ ಹೌದು ಹಾ ಹ್ಮ್ ಹಾ
ಫೋನ್ ಪೇ ಆಯ್ತು ಗೂಗಲ್ ಪೇ ಯಾವುದೇ ನಾನು ಕೂಡ ಮಾಡಿದ್ರು ಕೂಡ ನಿಮ್ಮ ಲೋನ್ ನಂಬರ್ ಅಂತ ಕೊಟ್ಟಿರ್ತಾರಲ್ಲ, ಆ ಲೋನ್ ನಂಬರ್ಗೆ ದುಡ್ಡು ಹಾಕಿದ್ರೆ ನಿಮ್ಮ ಹೆಸರಿಗೆ ಮೇಲೇನೆ ಅದು ಜಮಾ ಆದಂಗೆ ದುಡ್ಡು.
ಹೌದು ಚೆನ್ನಾಗಿರ್ತದೆ.
ಹೌದಾ, ನಿಜಾನಾ? ಆ ಆ ತರ ಕೇಳಿ ನೀವು, ಅದ್ರಾಗ ಏನಿದೆ ತಪ್ಪೇನಿಲ್ಲ, ಕೇಳಿ, ಅದೇ ಸಿಸ್ಟಮ್ ಎಲ್ಲ ಕೇಳಿ ನೀವು.
ಹೌದೌದು. ಈಗ ಬರ್ತಾ ಇಲ್ಲ ಅವ್ರು ಸಂಘ ನಮ್ಮ ಹತ್ರಕ್ಕೆ ಬರ್ತಾ ಇಲ್ಲ ಈಗ ಯಾರು
ಈಗ ಹತ್ರಕ್ಕೆ ಯಾರು ಬರ್ತಾ ಇಲ್ವಾ?
ಬರ್ತಾ ಇಲ್ಲ. ಅಲ್ಲ, ಮೂರ್ ತಿಂಗಳಾಯ್ತು ಹತ್ರಕ್ಕೆ ಯಾರು ಬರ್ತಾ ಇಲ್ಲ. ವಿಡಿಯೋ ನನಗೆಲ್ಲ ಪ್ರಚಾರ ಮಾಡ್ತಾ ಇದ್ರಲ್ಲ, ಈ ಸೌಜನ್ಯದ್ದು ಫೋಟೋ ಹಾಕಿದೀನಿ, ಅದು ಇಲ್ಲದೆ ಮಾಮೂಲಿ ಅವ್ರ ವಿಡಿಯೋಗಳೆಲ್ಲ ನಾನು ಈ ಕಡೆ ವಾಟ್ಸಪ್ ಇದ್ರಲ್ಲೆಲ್ಲ ಹಾಕಿದೀನಿ, ನಾನು ಗ್ರೂಪ್ ಮಾಡಿದ್ದೀನಿ.
ಹಾ ಹಾ ಹಾ
ಸೌಜನ್ಯ ಮರಣ ಹೊಂದಿದ್ದರು, ಅವರ ಆತ್ಮ ಮರಣ ಹೊಂದಿಲ್ಲ, ಎಲ್ಲರೂ ಹೋರಾಟಗಾರರಿಗೆ ಬೆಂಬಲ ಕೊಟ್ಟು ಸತ್ಯಾಗಿ ನಿಂತಿದೆ ಅಂದ್ಬಿಟ್ಟು ಒಂದು ಗ್ರೂಪೇ ಮಾಡಿದ್ದೀನಿ.
ಹಾ ಹಾ ಓಕೆ ಓಕೆ ಓಕೆ.
ಆ ಗ್ರೂಪ್ ಅಲ್ಲಿ ಗಿರೀಶ್ ಅಣ್ಣರು, ತಮ್ಮಣ್ಣರು ಎಲ್ಲ ಇದ್ರರು ಎಲ್ಲ ಇದ್ರಲ್ಲಿ ಅವ್ರೆ.
ಏನಿಲ್ಲ ಸರ್, ಈಗ ನೋಡಿ ನಮಗೆ ಈ ತರ ಒಬ್ರಿಗೆ ನಾನು ಕ್ವಶನ್ ಕೇಳಿದ್ಕೆ ಅದಕ್ಕೆ ಅವರು ನೀವ್ ಯಾರು ಏನು ಎತ್ತ ಅಂತ ಕೇಳಿದ್ರು.
ಹ್ಮ್ ಹಾ ಹ್ಮ್
ಘಟ್ಟದ ಮೇಗ್ಲವರು ಈ ಅಂದ್ರೆ ಬಯಲಸೀಮೆಯವ್ರು ಬಂದು ಇಲ್ಲಿ ದುಡ್ಡು ಹಾಕೋದ್ ನೀವು, ಆ ಪಾಪ ಮಾಡೋ ಪಾಪ ಮಾಡಿ ನೀವು ದುಡ್ಡು ಹಾಕೋದು ನೀವು, ಅದು ಕ್ಷೇತ್ರಕ್ಕೆ ನೀವು ಕೆಟ್ಟ ಹೆಸರು ತರ್ತೀರ ಅಂತ ಅವ್ರ ಕಡೆಯವರೇ ಮಾತಾಡಿರೋದು, ಬೇರೆಯವರಲ್ಲ.
ಹ್ಮ್ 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 ಹ್ಮ್
ಪ್ರಾಮಾಣಿಕರು ಯಾರು ವ್ಯಕ್ತಿ ಮಾತಾಡಿಲ್ಲ. ಅವ್ರ ಕಡೆ ದುಡ್ಡು ತಿಂದು ಅವ್ರ ಕಡೆನೆ ಬಕೆಟ್ ಹಿಡಿತಾರಲ್ಲ, ಅವ್ರ ಪರವಾಗಿ ಬಕೆಟ್ ಹಿಡಿದು ಅವ್ರಿಗೆ ಏನಾರ ಅದೇ ಅತ್ಯಾಚಾರ ಆಗ್ಲಿ ಕೊಲೆ ಆಗ್ಲಿ ಏನಾರ ಆಗಿರ್ಲಿ, ಹ ಆದ್ರೆ ಅವ್ರ ಪರವಾಗಿರ್ತಾರಲ್ಲ, ಅವ್ರ ಪರವಾಗಿರೋರೇ ನನಗೆ ಹೇಳ್ತಾನೆ, ಯಾರು ನೀನು ಹಂಗೆ ಹಿಂಗೆ ಅಂತ.
ಹ್ಮ್ ಅವ್ರ ಅವರೇ ಮಾತಾಡ್ತಾರೆ. ಹಾ ಹಾ
ನಾನು ಸರಿಯಾಗಿ ಉತ್ತರ ಕೊಟ್ಟಿದ್ದೀನಿ ಅದಕ್ಕೆಲ್ಲ.
ಹ್ಮ್
ಹಾ, ಮತ್ತೆ ಕಾಲ್ ಮಾಡ್ತೀನಿ ಅಂದಿದ್ದಾರೆ. ಕಾಲ್ ಮಾಡಕ್ಕೋಸ್ಕರ ನಾನು ವೇಟ್ ಮಾಡ್ತಾ ಇದ್ದೀನಿ, ಆದ್ರೆ ಮಾಡಿಲ್ಲ ಅವರು.
ನಮ್ದು ಹೇಗಿದ್ರು ಈಗ ವಿಡಿಯೋ ಹಾಕ್ತಾ ಇರೋದ ಯಾರು ಕಲೆಕ್ಷನ್ ಪಾಯಿಂಟ್ ಅಲ್ಲಿ ಇಲ್ಲಿ ಸಂಘದಲ್ಲಿ ಕಲೆಕ್ಷನ್ ಮಾಡ್ಕೊತಾರೋ ಆ ವ್ಯಕ್ತಿಗಳೇ ನೋಡ್ತಾವ್ರ ಎಲ್ಲಾರು.
ಹಾ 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 ಹಾ
ಯಾರು ನಮ್ಮ ಮನೆ ತಗ ಜಗಳ ಬಂದು ಆಡಿ ಅವ್ರು ಇದ್ರಗಡೆ ಇದ್ರು ಅವ್ರುಗಳು ಎಲ್ಲ ಪ್ರತಿಯೊಂದು ನೋಡ್ ನೋಡ್ತಾವ್ರ. ಗ್ರೂಪ್ ಅಲ್ಲಿ ಸುಮಾರು ಜನ ನಮ್ಮ ಊರ್ ಕಡೆಯವರು ಎಲ್ಲಾನು ಆಡ್ ಮಾಡಿದೀನಿ.
ಹಾ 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 ಹಾ
ಅದ್ರಲ್ಲಿ ಮೂರ್ ಜನ ಮೇಲ್ಗಡೆ ಅವ್ರೆ, ಎಲ್ಲಾರು ನೋಡ್ತಾವ್ರೆ. ಆದ್ರೆ ಇಲ್ಲಿ ಯಾರು ಹತ್ರಕ್ ಬರ್ತಾ ಇಲ್ಲ. ಬಂದ್ರೆ ಇನ್ನು ವಿಡಿಯೋನ ಮಾಡ್ಬೋದು, ಎಲ್ಲ ಪರ್ಸನ್ ಕೇಳ್ಬೋದು ಅಂತ ಇದೀನಿ, ಆದ್ರೆ ಬರ್ತಾ ಇಲ್ಲ. ಈಗ ಯಾರು ಈಗ ನಾನು ದುಡಿಯಕ್ ಹೋಗ್ತಾ ಇಲ್ಲ, ನಮ್ಗೆ ಯಾಕೆ ದುಡಿಯಕ್ ಆಗಲ್ಲ, ತಾಯಿನ ನೋಡ್ಕೋಬೇಕು, ಹೆಂಡತಿ ಬಿಟ್ಟೋಗೋ ನಮ್ ತಾಯಿನ ನೋಡ್ಕೊಳಕ್ ಆಗಲ್ಲ ಅಂತ.
ಹಾ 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 ಓಕೆ ಓಕೆ ಹಾ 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 ಹಾ
ಈಗ ನಮ್ ತಾಯಿನ ನೋಡ್ಕೊಳ್ಳೋ ಬಿಟ್ಟು ನಾನ್ ದುಡಿಯಕ್ ಹೋಯ್ತು ಅಂದ್ರೆ ನನ್ಗೆ ತಾಯಿ ಕಳ್ಕೊಂಡಂಗಾಯ್ತದೆ. ಅವ್ರು ಇರೋ ದಿವಸ ಅವ್ರ ಮನೇಲಿ ನಾನು ಇದ್ದು ಅವ್ರು ನೋಡ್ಕೋಬೇಕಾಗೈತೆ, ಅವ್ರ ಸೇವೆ ಮಾಡ್ಬೇಕು.
ಹೌದೌದು. ಆಮೇಲೆ ಇನ್ನೊಂದು ಇನ್ನೊಂದು ರೀ, ಅದೇನ್ ಕಟ್ಟಿಲ್ಲ ಅಂತ ಹೇಳಿದ್ರೆ ಅದು ಕೋರ್ಟ್ ಇದೆ, ಸಿವಿಲ್ ಸಂಬಂಧ ಬರುತ್ತೆ.
ಹ್ಮ್ ಹಾ ಹ್ಮ್
ಕೋರ್ಟ್ ಯಾವ್ದು ತೀರ್ಮಾನ ಕೊಡುತ್ತೆ ಅದು ಕೊಡುತ್ತೆ. ಏನಪ್ಪಾ ನಿನ್ನ ದುಡಿಮೆ ಎಷ್ಟಿದೆ, ನೀನ್ ಎಷ್ಟು ಉಳಿಸ್ಕೊಂತೀಯಾ, ನಿಮ್ಮ ಮನೆಯಲ್ಲಿ ಮಕ್ಳು ಎಷ್ಟು ಜನ ಇದಾರೆ, ಹೆಂಡತಿ ಎಷ್ಟು ಜನ ಇದಾರೆ ಅಂತ ಹೇಳಿ ಆ ಕೋರ್ಟ್ ಡಿಸೈಡ್ ಮಾಡುತ್ತೆ.
ಹ್ಮ್ ಅದೇ ಅದೇ ಹ್ಮ್
ನಿನ್ ಕೈಲಿ ತಿಂಗಳ ಆದಾಯ ಎಷ್ಟಿದೆ, ನಿನ್ ಕೈಲಿ ಎಷ್ಟು ಆಗುತ್ತಪ್ಪ ಕಟ್ಟಕ್ಕೆ ಅಂತ ಹೇಳಿ.
ಹ್ಮ್
ಆ ಅದು ನೀವೇನು ಏನು ಹೇಳಿ, ಏನು ಎದುರ ಅಂತ ವಿಚಾರ ಏನಿಲ್ಲ ನೋಡಿ ಅಣ್ಣ.
ಏನು ಆಯ್ತು.
ಒಬ್ರಿಗೆ ಎದುರಿಸ್ಬೋದು, ಎದುರು ಇಬ್ರಿಗೆ ಎದುರಿಸ್ಬೋದು, ಮೂವರಿಗೆ ಎದುರಿಸ್ಬೋದು.
ಹ್ಮ್ ಹ್ಮ್
ಆದ್ರೆ ಸಾವಿರಾರು ಜನ, ಲಕ್ಷಾಂತರ ಜನ ಒಂದೇ ನಮ್ದು ಅಜೆಂಡಾ ಅಂತ ಅಂತ ಅಂದ್ಮೇಲೆ ಸಾವಿರಾರು ಜನ ಲಕ್ಷಾಂತರ ಜನಕ್ಕೆ ಒಂದೇ ಸತಿಗೆ ಯಾರಿಗೂ ಕೂಡ ಎದುರಿಸೋಕ್ಕಾಗಲ್ಲ.
ಹ್ಮ್ ಎದುರ್ಸಕ್ಕಾಗಲ್ಲ,
ಹಾ, ಏನ್ ಇವ್ರದ್ದು ಹಣದ ಬಲದಿಂದ ಮಾಡ್ಬೋದು, ಆದ್ರೆ ಎಲ್ಲಾ ಟೈಮಲ್ಲಿ ಹಣದ ಬಲನೇ ಕಾಪಾಡುತ್ತೆ ಅಂತಂತಂದ್ರೆ ಅದು ಸಾಧ್ಯನೇ ಆಗಲ್ಲ ಅದು.
ಕಾಪಾಡಕ್ಕಾಗಲ್ಲ, ಕಾಪಾಡಕ್ಕಾಗಲ್ಲ.
ಯಾಕಂದ್ರೆ ಹಾ ಹಾ ಹಾ
ಹಣದ ಬಲ ಎಷ್ಟು ಸೇರಾಗ್ತದೆ ಅದು ಅವ್ರ ಗುರುಬಲ ಚೂರು ಚೆನ್ನಾಗಿರೋವರೆಗೂ, ಅವ್ರ ಕಡೆ ಬಕೆಟ್ ಹಿಡಿಯೋರು ಇರೋವರೆಗೂ ನಡೀತದೆ.
ಹಾ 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 ಹಾ
ಆಮೇಲೆ ಊಟ ಆದಾಗ ಬಕೆಟ್ ಹಿಡಿಯೋರು ಅವ್ರಿಗೆ ಮಡಗಿರ್ತಾರೆ.
ಹೌದೌದು, ನಿಜ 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 ಅಣ್ಣ.
ಹ್ಮ್ ಅದೆಲ್ಲಾ ಕಡೆ ನಡೀತಾ ಇರೋದೇ, ಕಣ್ಣಿಂದ ಕಂಡು ನೋಡ್ತಾ ಇರೋದೇ ಆ ವಿಚಾರ
ಹೌದೌದು ಸರ್. ನೋಡಿ, ನಮ್ಮ ಜನಗಳು ನಾವೆಲ್ಲ ಒಂದಾದ್ರೆ ಎಲ್ಲ ನೋಡಿ ಸರ್, ಜನ ಸರ್ಕಾರ ನಡೀತಿರೋದು ನಮ್ಮಿಂದ, ಜನಗಳಿಂದಾನೇ ಸರ್ಕಾರ.
ಎಲ್ಲ ಒಂದು ನಮ್ಮಿಂದ
ಅದು ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಯಾವುದೇ ಆಗಿರ್ಲಿ, ಈಗ ಸರ್ಕಾರನೇ.
ಯಾವುದೇ ಪಕ್ಷ ಆಗಿರ್ಲಿ, ಹ್ಮ್ ನಮ್ ಸಂಬಳ ತಗೊಂಡು ಅವ್ರು ಡ್ಯೂಟಿ ಮಾಡ್ತಾ ಇರೋದು.
ಹಾ ಹಾ ಹೌದೌದು, ಸತ್ಯ ಸತ್ಯ. ನಾವು ಕಟ್ಟಂತ ಟ್ಯಾಕ್ಸ್, ನಾವು ಕಟ್ಟಂತ ಇದ್ರಲ್ಲೇ ಸರ್ಕಾರ ನಡೆಸ್ತಾ ಇರೋದು.
ಅದೇ ಅವ್ರ ಅವ್ರ ಮನೆ ನಡಿಬೇಕು ಅಂದ್ರೆ ನಮ್ಮನೆ ದುಡ್ಡೇ, ನಮ್ಮನೆ ದುಡ್ಡಿಂದ ಅವ್ರ ಮನೆ ನಡೆಯೋದು.
ಹೌದೌದೌದು, ಸತ್ಯ ಸತ್ಯ, ನಿಜ ನಿಜ ನಿಜ.
ಹ್ಮ್ ನಾವು ಕೂಡ ಸಂಬಳ ದುಡ್ಡಲ್ಲಿ ಅವ್ರ ಜೀವನ ಮಾಡೋದು, ನಮ್ಗೂ ಅವರೇ ಅದ್ರಲ್ಲೇ ಇದ್ ಮಾಡಿ ಕೊಡ್ಬೇಕು ಅನ್ನೋ ಕೆಲ್ಸಕ್ಕೆ ಅಂತ ನಾವು ಇಟ್ಟಿರೋದು ಜನಗಳು.
ಹೌದು. ಅಲ್ಲ, ಈಗ ಈಗ ನಿಮ್ ಕಡೆ ಹೆಂಗೆ ಪರವಾಗಿಲ್ಲ, ಒಟ್ಟು ಸ್ಪ್ರೆಡ್ ಆಗ್ತಾ ಇದೆಯಾ ಅದು?
ಬೆಡ್ ಆಯ್ತಾ ಇದೆ, ಆದ್ರೆ ಏನು ಅಂದ್ರೆ ಮಾತಾಡಲ್ಲ.
ಹಾ
ಯಾಕೆ ಒಂಚೂರು ಇದು ಅಂದ್ಬಿಟ್ಟು ಕೆಲವ್ರು ಮಾತಾಡಲ್ಲ.
ಹಾ ಹಾ
ಇಲ್ಲಿ ಮಾತಾಡ್ತಾರನೆ ನಾನೊಬ್ಬ. ಈ ಯಾವ್ದ್ರಲ್ಲಿ ಯೂಟ್ಯೂಬ್ ಆಗ್ಲಿ, ಫೇಸ್ಬುಕ್ ಅಲ್ಲಿ ಆಗ್ಲಿ, ಈ ಕಡೆ ಯಾವ್ದ್ರಲ್ಲಿ ಆಗ್ಲಿ ಎಲ್ಲಾ ಪ್ರಚಾರಕ್ಕೆ ಮಾತಾಡ್ತಾ.
ಹಾ ಹಾ
ಗಾಡಿಲೂ ನಾನು ಇದೇ ಹಾಕಿದ್ದೀನಿ, ಪಾಂಪ್ಲೆಟ್ ಹಾಕಿದ್ದೀನಿ, ಗಾಡಿ ಮೇಲೆ ಸ್ಟಿಕ್ಕರ್ ಹಾಕಿದ್ದೀನಿ, ಮಹೇಶ್ ಮುಂದೆ ಇದು ಇವ್ರದ್ದು ಎಲ್ಲಾರ್ಗು ಹಾಕಿದ್ದೀನಿ, ಪ್ರತಿಯೊಬ್ಬರದ್ದು ಅದ್ರಲ್ಲಿ.
ಹಾ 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 ಹಾ
ಈಗ ಯಾರು ನಮ್ ಗಾಡಿ ತಕೋಗ್ಲಿ, ನಮ್ಮ ಮನೆ ತಕೊಳ್ಳಿ ಮಾತಾಡ್ತಾ ಇಲ್ಲ. ಅವ್ರು ನೋಡ್ತಾರೆ, ಸುಮ್ ಕಾಯ್ತಾರೆ ಅಷ್ಟೇ, ಉತ್ತರನು ಕೊಡಲ್ಲ, ಬಂದು ವಿಚಾರಿಸೋಲ್ಲ, ಏನು ಕೇಳಲ್ಲ.
ಹಾ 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 ಹಾ
ಹಾ ಅದಕ್ಕಾಗಿ ಈಗ ನಾವು ದುಡಿಯಕ್ಕೂ ಹೋಯ್ತಾ ಇಲ್ವಲ್ಲ, ನಮ್ಮ ಮನೇಲೇ ಇರೋದು. ನಾವ್ ಏನಾದ್ರು ತರಕಾರಿ ಗಿರ್ಕಾರಿ ತರಕ್ ಮಾತ್ರ ಹೋಯ್ತೀವಿ ಅಷ್ಟೇ.
ಹಾ ಹಾ ಇರ್ಲಿ ನೋಡಿ, ಹೋರಾಟ ಅಂತ ಚಾಲು ಆದಾಗ ಹೋರಾಟ ಅಂತ ಚಾಲು ಆದಾಗ ಫಸ್ಟ್ ಹೋರಾಟದಲ್ಲಿ ಒಬ್ರಿಂದಾನೇ ಚಾಲು ಹೋಗೋದು, ಮಹೇಶನಿಂದಾನೇ ಚಾಲು ಆಗಿರೋದು.
ಅವ್ರು ದುಡಿಯೋದು. ಹ್ಮ್ ಅದು ಮಹೇಶ್ ಅಣ್ಣಂದಲಯ. ಹ್ಮ್
ಹೌದಾ? ಪಾಪ ಅವರು ಫಸ್ಟಿಗೆ ಅವರೊಬ್ರೇ ಹೋರಾಡಿರೋದು, ಕೆಲವು ಹೋರಾಡಿದ್ದಾರೆ.
ಅವ್ರ ಮೇಲೆ ಕಾಲನು ಹೊರ್ಸಿದ್ರು,
ಹೋರಾಡಿದ್ದಾರೆ ಹೋರಾಡಿದ್ದಾರೆ ಇಲ್ಲ ಅಂತ ಹೇಳ್ತಿಲ್ಲ.
ಅವ್ರ ಮೇಲೆ.
ಆದ್ರೆ ನೋಡಿ, ಒಬ್ಬ ಹೋರಾಟ ಅವರು ಫಸ್ಟ್ ಕಾಲಿಟ್ಟ ಮೇಲೆ ಎಷ್ಟು ಜನಸಂಖ್ಯೆ ಜಾಸ್ತಿ ಆಗ್ಕಂತ ಹೋಯ್ತು. ನಾವು ಆಮೇಲೆ ನೀವು ಯಾವುದೇ ಒಂದು ಹೋರಾಟ ತಗೊಳ್ರಿ, ಒಂದು ಹೋರಾಟ ನಡಿಬೇಕಾದ್ರೆ ಅನ್ಯಾಯ ಅನ್ಯಾಯ ಅನ್ಯಾಯದ ವಿರುದ್ಧ ನಾವು ಹೋರಾಡ್ಬೇಕಂದ್ರೆ ಫಸ್ಟ್ ಅನ್ಯಾಯ ವಿರುದ್ಧ ನಾವು ಹೋರಾಡ್ತೀವಲ್ಲ, ಅದು ಶಿಕ್ಷೆ ನಮಗೆ ಆಗೋದದು.
ಅದೇ. ಹ್ಮ್ ಹ್ಮ್ ಹೌದು,
ಯಾಕೆ ಹೇಳ್ರಿ?
ನಮ್ಗೆ ಆಗೋದು.
ಭ್ರಷ್ಟಾಚಾರದ ಬಗ್ಗೆ ಹೋರಾಡ್ತಾರೆ, ಒಂದು ಅನ್ಯಾಯವಾಗಿ ವಿರುದ್ಧ ಹಾಕ್ತಾರೆ ಅಂದ್ರೆ ಅದು ತಾತ್ಕಾಲಿಕ.
ಹೌದೌದು,
ನೀವು ಹಿಂದಿನಿಂದ ನೀವು ಒಂದು ಇತಿಹಾಸ ತಿಳ್ಕೊಂಬರ್ರಿ, ಸತ್ಯಕ್ಕೆ ನ್ಯಾಯ ಸಿಗುತ್ತೆ.
ತಾತ್ಕಾಲಿಕ. ಹ್ಮ್
ಆ ಹೋರಾಟಗಾರರ ಮೇಲೆ ಯಾವುದೇ ಒಂದು ವಿಚಾರವಾಗಿ ಹೋರಾಟ ಮಾಡಬೇಕಾದ್ರೆ ಅಲ್ಲಿ ಸಾವು ನೋವುಗಳು ಆಗುತ್ತೆ.
ಹ್ಮ್ ಹ್ಮ್
ಆದ್ರೆ ಆಗುತ್ತೆ, ನಾವು ಬದುಕಿದೀವಿ,
ಆಗುತ್ತೆ. ಅದೇ ಯಾವತ್ತು ಈಗ ನಾವು ಹುಟ್ಟಿದ ಮೇಲೆ ಸಾಯೋದ್ ತಪ್ಪಲ್ಲ,
ಸಾಯೋದು ತಪ್ಪಲ್ಲ. ನಾವು ಜನ್ಮ ಅಂತೂ ಈ ಭೂಮಿ ಮೇಲೆ ನಾವು ಜನ್ಮ ಪಡೆದಿದ್ದೀವಿ. ಹ ಬದುಕ್ ಹಾ ಹೌದು, ಈಗ ಬದುಕ್ ಮಾಡ್ಕೊಂಡ್ಲೇಬೇಕು, ನಾವು ಬದುಕ್ಲೇಬೇಕು.
ಪಡೆದಿದ್ದೀವಿ. ಒಳ್ಳೆ ಕೆಲಸ ಮಾಡ್ಬೇಕು, ಒಳ್ಳೆ ಕೆಲಸಕ್ಕಾಗಿ ಹೋರಾಟ ನಿಲ್ಲಬೇಕಷ್ಟೇ,
ಹ ನಾವ್ ಎಂದಿದ್ರು ಕಟ್ಟಿಟ್ಟ ಬುಟ್ಟಿ, ಸಾವು ಅನ್ನೋದು ಕಟ್ಟಿಟ್ಟ ಬುಟ್ಟಿ.
ಬದುಕಲೇಬೇಕು. ಹೌದು, ಇದೆಲ್ಲ ಇಲ್ಲಿರೋದೆಲ್ಲ ಬಾಡಿಗೆ ಮನೆಗಳು, ಬಾಡಿಗೆ ಜೀವನ, ಇದೆಲ್ಲ
ಹಾ ನಮ್ಮ ಹತ್ರ ಎಷ್ಟೇ ಕೋಟಿ ಇರ್ಲಿ, ಎಷ್ಟೇ ಹಣ ಇರ್ಲಿ, ಹಾ ಈಗ ನಮ್ಮ ಹತ್ರ ಸಾವಿರಾರು ಕೋಟಿ ಇದೆ ಅಂತ ತಕ್ಷಣನೇ ಹಾ ಎಂಬತ್ತು ವರ್ಷ ಬಾಳೋನು ನೂರ ನೂರ ಐವತ್ತು ವರ್ಷಕ್ಕೆ ದುಡ್ಡು ಕೊಟ್ಟು ಕೊಂಡ್ಕೊಂಡಕ್ಕಾಗುತ್ತಾ ಅದನ್ನ?
ಎಲ್ಲ ಬಾಡಿಗೆನೆ. ಹಾ, ಆಗಲ್ಲ ಆಗಲ್ಲ.
ಹಾ ಬೇಡ, ನಮ್ಮ ಹತ್ರ ಓ ಇಷ್ಟೇ ಹಣ ಇದೆಯಪ್ಪ, ನನಗೆ ಐವತ್ತು ವರ್ಷ ಇರೋದ್ನ ನನಗೆ ಅರವತ್ತು ವರ್ಷ ಬದುಕಿಸ್ಕೊಂಬರಕ್ಕೆ ಒಂದು ಶಕ್ತಿ ಆಗುತ್ತಾ?
ಹ್ಮ್
ಆಗೋದಿಲ್ಲ.
ಆಗೋದಿಲ್ಲ, ಆಗೋದಿಲ್ಲ.
ಒಂದು ಸೀಮಿತ, ಒಂದು ಲಿಮಿಟ್ ಅನ್ನೋದು ದೇವರು ಆಯಸ್ಸು ಅನ್ನೋದು ಕೊಟ್ಟು ಬಿಟ್ಟಿದ್ದಾನೆ.
ಹ್ಮ್ ಕೊಟ್ಟಿರ್ತಾರೆ,
ಆ ಆಯಸ್ಸಿನೊಳಗೆ ಪಾಪ, ಕರ್ಮ, ಧರ್ಮಗಳು ಇವೆಲ್ಲ ನಡೀತಾವೆ ಇದರಲ್ಲಿ.
ನಡೀತವೆ ನಡೀತವೆ.
ಹೌದೌದು.
ಏನ್ ಗೊತ್ತಾ, ಜೀವ ಸಾಯಲ್ಲ ಅನ್ನೋದು ಇವಾಗ ವಿಷಯಗಳಿಗೆ ಗೊತ್ತಾಗ್ಬಿಟ್ಟಿದ್ರೆ ಇನ್ನೂ ಏನೇನೋ ತುಂಬ್ಕೊಬಿಡೋರು.
ಹಾ ಹಾ ಹೌದು.
ಈಗಲೇ ನಾವ್ ಸಾಯ್ತೀವಿ ಅನ್ನೋದು ಗ್ಯಾರಂಟಿ ಖಚಿತ ಐತೆ, ಯಾವ ಟೈಮಲ್ಲಿ ಸಾಯ್ತೀವಿ ಅನ್ನೋದು ನಮಗೆ ಗೊತ್ತಿರಲ್ಲ. ಅಂತದ್ರಲ್ಲಿ ದೇಶ ಜನ ಆಸ್ತಿ ಬೇಕು, ಒಡವೆ ಬೇಕು, ದುಡ್ಡು ಬೇಕು, ಎಲ್ಲಾ ಬೇಕು ಅಂತ ತೋರಿಸ್ತಾರೆ. ಆದ್ರೆ ಒಂದ್ ತುತ್ತು ಅನ್ನವ ನೀವು ಒಂದು ತಪ್ಪಲೆ ಅನ್ನ ತಿನ್ನು ಅಂದ್ರೆ ತಿನ್ನಲ್ಲ.
ಹಾ ಹಾ ಹೌದೌದು. ಅಲ್ಲ ನೋಡಿ, ಅಲ್ಲ ಹಾ ಹಾ
ಅದೇ ನಿಮ್ಗೆ ಎಷ್ಟು ಬೇಕಾದ್ರೆ ದುಡ್ಡು ಕೊಡಿ ಅಂದ್ರೆ ದುಡ್ಡು ಸಾಕು ಸಾಕು ಅಂತ ಯಾರು ಅನ್ನಲ್ಲ.
ನೋಡಿ
ಕೋಟಿ ಕೊಡಿ, ಹತ್ತು ಕೋಟಿ ಕೊಡಿ ಸಾಕು ಅನ್ನಲ್ಲ.
ನೋಡಿ ಬದುಕಿರ್ ಬದುಕಿರ್ಬೇಕಾದ್ರೆ ಒಬ್ಬ ಮನುಷ್ಯ ಎಷ್ಟೇ ಶ್ರೀಮಂತ ವ್ಯಕ್ತಿ ಬದುಕಿರ್ಬೇಕಾದ್ರೆ ಪೀಟರ್ ಇಂಗ್ಲೆಂಡ್, ಗ್ವಾಲಿಯರ್ ಕಂಪನಿ, ಒಳ್ಳೊಳ್ಳೆ ಕಂಪನಿ ಬಟ್ಟೆಗಳು ಹಾಕ್ತಾರೆ ನಿಜಾನ.
ಹಾ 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 ಹೌದು,
ಅದೇ ಸತ್ತ ಮೇಲೆ ಬಿಳೇ ಬಟ್ಟೆ ಹೆಣದ ಮೇಲೆ ಹೊಚ್ಚುತ್ತಾರೆ, ಹತ್ತು ರೂಪಾಯಿ ಮೀಟರ್ ಬರ್ತದೆ ಅದು.
ಓದ್ತಾರೆ ಓದ್ತಾರೆ. ಆಮೇಲೆ ಗುಂಜೋಗಕ್ಕೆ ಹಾಕುವಾಗ ಆ ಬಟ್ಟೆನೂ ಸಹ ಇಲ್ವಲ್ಲ, ಬಾಳೆ ದಳೆ
ಅದನ್ನೇ ಹಾ ಅದನ್ನೇ ಸುತ್ತುತ್ತಾರೆ. ನಾನು ಬದುಕಿರ್ಬೇಕಾದ್ರೆ ಪಿ ಆರ್ ಸೋಪು, ಲಿರಿಲ್ ಸೋಪು, ಒಳ್ಳೊಳ್ಳೆ ಬ್ರ್ಯಾಂಡ್ ಕಂಪ್ನಿ ಸೋಪ್ ಹಚ್ಚುತ್ತಾರೆ.
ಸುತ್ತಾರೆ. ಹಾ, ಹೌದು,
ಅದೇ ಬಾಡಿ ಕೊಳ್ತತೆ ಅಂತ ಹೇಳಿದ್ರೆ ಎರಡು ರೂಪಾಯಿ ಮೂರು ರೂಪಾಯಿ ರಿನ್ ಸೋಪ್ ಹಚ್ಚುತ್ತಾರೆ, ವಾಶ್ ಆಗ್ಲಿ, ಬೇಗ ಸ್ಮೆಲ್ ಜಲ್ದಿ ಇದಾಗ್ಲಿ ಅಂತ ಹೇಳಿ.
ಹಾ ಹಾಕ್ತಾರೆ
ಇದೇ ಜೀವನ.
ಅಂತಾರೆ.
ಹೌದೌದು ಸರ್, ಹೌದು.
ಹ್ಮ್
ಓಕೆ ಸರ್, ಧನ್ಯವಾದ.
Okay okay sir, okay okay.
Okay okay.